ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ eight hundred square feet ಎಂಟು ಚದರ ಮನೆ ಕಟ್ಟಲು ಎಷ್ಟು ವೆಚ್ಚವಾಗುತ್ತೆ ಅಂತ ನೋಡೋಣ. ಎಂಟು ಚದರ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕಾಗುತ್ತೆ, ಅದರ ಬೆಲೆ ಎಷ್ಟು, ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಎಂಟು ಚದರ ಮನೆ ಕಟ್ಟಲು ನಾನ್ನೂರು ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ ಮುನ್ನೂರ ಐವತ್ತು ರೂಪಾಯಿ ಅಂದರೆ ನಾನ್ನೂರು ಬ್ಯಾಗ್ ಸಿಮೆಂಟಿಗೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಕಬ್ಬಿಣ ಎಂಟು ಚದರ ಮನೆ ಕಟ್ಟಲು ಮೂರು ಸಾವಿರದ ಐನೂರು ಕೆ ಜಿ ಕಬ್ಬಿಣ ಬೇಕಾಗುತ್ತೆ. ಒಂದು ಕೆ ಜಿ ಕಬ್ಬಿಣ ಎಪ್ಪತ್ತು ರೂಪಾಯಿ ಅಂದರೆ ಮೂರು ಸಾವಿರದ ಐನೂರು ಕೆ ಜಿಗೆ ಎರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಇಟ್ಟಿಗೆ, ಕೆಂಪು ಇಟ್ಟಿಗೆ ಹದಿನೈದು ಸಾವಿರ ಇಟ್ಟಿಗೆ ಬೇಕಾಗುತ್ತೆ. ಒಂದು ಇಟ್ಟಿಗೆ ಹತ್ತು ರೂಪಾಯಿ ಅಂದರೆ ಹದಿನೈದು ಸಾವಿರ ಇಟ್ಟಿಗೆಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಮರಳು ಅಂದರೆ ಎಮ್ ಸ್ಯಾಂಡ್ ನಾಲ್ಕು ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಹದಿನಾರು ಸಾವಿರ ಅಂದರೆ ನಾಲ್ಕು ಲೋಡ್ ಎಮ್ ಸ್ಯಾಂಡ್ಗೆ ಅರವತ್ತ ನಾಲ್ಕು ಸಾವಿರ ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಪಿ ಸ್ಯಾಂಡ್ ಎರಡು ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಪಿ ಸ್ಯಾಂಡ್ ಹದಿನೆಂಟು ಸಾವಿರ ಅಂದರೆ ಎರಡು ಲೋಡ್ ಪಿ ಸ್ಯಾಂಡ್ಗೆ ಮೂವತ್ತಾರು ಸಾವಿರ ಆಗುತ್ತೆ. ನೆಕ್ಸ್ಟು ಇಪ್ಪತ್ತು ಎಮ್ ಎಮ್ ಜಲ್ಲಿ ಮೂರುವರೆ ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಜಲ್ಲಿ ಹನ್ನೆರಡು ಸಾವಿರ ಅಂದರೆ ಮೂರುವರೆ ಲೋಡ್ಗೆ ನಲವತ್ತೆರಡು ಸಾವಿರ ಆಗುತ್ತೆ. ನೆಕ್ಸ್ಟು ನಲವತ್ತು ಎಮ್ ಎಮ್ ಜಲ್ಲಿ ಒಂದು ಲೋಡ್ ಬೇಕಾಗುತ್ತೆ, ಹತ್ತು ಸಾವಿರ ಆಗುತ್ತೆ. ನೆಕ್ಸ್ಟು ಮಣ್ಣು ಐದು ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಎಂಟು ಸಾವಿರ ಅಂದರೆ ಐದು ಲೋಡ್ಗೆ ನಲವತ್ತು ಸಾವಿರ ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಎಂಬತ್ತೈದು ಸಾವಿರ ಆಗುತ್ತೆ. ಪ್ಲಂಬಿಂಗ್ ಅರವತ್ತು ಸಾವಿರ ಆಗುತ್ತೆ. Next tiles, floor tiles eight hundred square feet ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ಐವತ್ತು ರೂಪಾಯಿ ಅಂದರೆ ಏಯ್ಟ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ಗೆ ನಲವತ್ತು ಸಾವಿರ ಆಗುತ್ತೆ. Wall tiles three hundred square feet ಬೇಕಾಗುತ್ತೆ. ಒಂದು ಸ್ಕ್ವೇರ್ ಫೀಟ್ ನಲವತ್ತ ಐದು ರೂಪಾಯಿ ಅಂದರೆ ಹದಿನೈದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಗ್ರಾನೈಟ್ ಹತ್ತು ಸಾವಿರ ಆಗುತ್ತೆ. Next wood work, main door ಒಂದು ಟೀಕ್ ವುಡ್ ಐವತ್ತು ಸಾವಿರ, ರೂಮ್ ಡೋರ್ ಎರಡು ಮೂವತ್ತ ಆರು ಸಾವಿರ, ಟಾಯ್ಲೆಟ್ ಬಾತ್ರೂಮ್ ಡೋರ್ ಎರಡು ಎಂಟು ಸಾವಿರ, ವಿಂಡೋ ಕಿಟಕಿ ಐದು ಐವತ್ತು ಸಾವಿರ. ನೆಕ್ಸ್ಟು ಪೇಂಟಿಂಗ್, ಮನೆ ಒಳಗೆ ಎರಡು ಕೋಟ್ ವೈಟ್ ವಾಶ್, ಎರಡು ಕೋಟ್ ಪಟ್ಟಿ, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್. ಮನೆ ಹೊರಗೆ ಎರಡು ಕೋಟ್ ವೈಟ್ ವಾಶ್, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಎಮಲ್ಸನ್ ಎಲ್ಲ ಸೇರಿಸಿ ತೊಂಬತ್ತು ಸಾವಿರ ಆಗುತ್ತೆ. ಸಿಮೆಂಟ್ ಒಂದು ಲಕ್ಷದ ಅರವತ್ತು ಸಾವಿರ, ಕಬ್ಬಿಣ ಎರಡು ಲಕ್ಷದ ನಲವತ್ತೈದು ಸಾವಿರ, ಇಟ್ಟಿಗೆಗೆ ಒಂದು ಲಕ್ಷದ ಐವತ್ತು ಸಾವಿರ, ಎಮ್ ಸ್ಯಾಂಡ್ ಪಿ ಸ್ಯಾಂಡ್ ಒಂದು ಲಕ್ಷ, ಜೆಲ್ಲಿ ಅರವ ಐವತ್ತೆರಡು ಸಾವಿರ, ಮಣ್ಣು ನಲವತ್ತು ಸಾವಿರ, ಎಲೆಕ್ಟ್ರಿಕಲ್ ಎಂಬತ್ತೈದು ಸಾವಿರ, ಪ್ಲಂಬಿಂಗ್ ಅರವತ್ತು ಸಾವಿರ, ಟೈಲ್ಸ್ ಗ್ರಾನೈಟ್ ಅರವತ್ತೈದು ಸಾವಿರದ ಏಳ್ನೂರ ಐವತ್ತು, ಚೌಕಟ್ಟು ಬಾಗಿಲು ಕಿಟಕಿ ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರ, ಪೇಂಟಿಂಗ್ ತೊಂಬತ್ತು ಸಾವಿರ. ಎಲ್ಲ ಸೇರಿಸಿ ಎಂಟು ಚದರ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಹನ್ನೊಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗಳು. ಈಗ ನಾವು ನೋಡುವುದು ಎಂಟು ಚದರ ಮನೆ ಕಟ್ಟಲು ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಮೊದಲು ಸಿವಿಲ್ ವರ್ಕ್ ಅಂದರೆ ಮೇಸ್ತ್ರಿ ಕೆಲಸ, ಸೆಂಟ್ರಿಂಗ್, ಕಬ್ಬಿನ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ನಾನ್ನೂರ ಮೂವತ್ತು ರೂಪಾಯಿ ಅಂದರೆ ಎಂಟುನೂರು ಸ್ಕ್ವೇರ್ ಫೀಟ್ಗೆ ಮೂರು ಲಕ್ಷದ ನಲವತ್ತು ನಾಲ್ಕು ಸಾವಿರ ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ ಮೂವತ್ತ ನಾಲ್ಕು ರೂಪಾಯಿ ಅಂದರೆ ಎಂಟುನೂರ ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೇಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಪ್ಲಂಬಿಂಗ್ ಒಂದು ಸ್ಕ್ವೇರ್ ಫೀಟ್ ಮೂವತ್ತಿ ಮೂರು ರೂಪಾಯಿ ಅಂದರೆ ಎಂಟುನೂರು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತಾರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಪೇಂಟಿಂಗ್ ಒಂದು ಸ್ಕ್ವೇರ್ ಫೀಟ್ಗೆ ಐವತ್ತು ರೂಪಾಯಿ ಅಂದರೆ ಎಂಟುನೂರ ಸ್ಕ್ವೇರ್ ಫೀಟ್ಗೆ ನಲವತ್ತು ಸಾವಿರ ರೂಪಾಯಿ ಆಗುತ್ತೆ. ನೆಕ್ಸ್ಟು ಟೈಲ್ಸ್ ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತು ರೂಪಾಯಿ ಅಂದರೆ ವಾಲ್ ಟೈಲ್ಸ್, ಫ್ಲೋರ್ ಟೈಲ್ಸ್ ಎರಡು ಸೇರಿಸಿ ಸಾವಿರದ ನೂರು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ವುಡ್ ವರ್ಕ್ ಒಂದು ಸ್ಕ್ವೇರ್ ಫೀಟ್ಗೆ ನೂರ ಐವತ್ತು ರೂಪಾಯಿ ಅಂದರೆ ನೂರ ಎಂಬತ್ತೆರಡು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸಿವಿಲ್ ವರ್ಕ್ ಮೂರು ಲಕ್ಷದ ನಲವತ್ತು ನಾಲ್ಕು ಸಾವಿರ, ಎಲೆಕ್ಟ್ರಿಕಲ್ ಇಪ್ಪತ್ತೇಳು ಸಾವಿರದ ಇನ್ನೂರು, ಪ್ಲಂಬಿಂಗ್ ಇಪ್ಪತ್ತಾರು ಸಾವಿರದ ನಾನ್ನೂರು, ಟೈಲ್ಸ್ ಇಪ್ಪತ್ತು ನಾಲ್ಕು ಸಾವಿರದ ಇನ್ನೂರು, ಪೇಂಟಿಂಗ್ ನಲವತ್ತು ಸಾವಿರ, ವುಡ್ ವರ್ಕ್ ಇಪ್ಪತ್ತೇಳು ಸಾವಿರದ ಮುನ್ನೂರು. ಎಲ್ಲ ಸೇರಿಸಿ ಎಂಟು ಚದರ ಮನೆ ಕಟ್ಟಲು ಕೂಲಿ ಮಾತ್ರ ನಾಲ್ಕು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ನೂರು ರೂಪಾಯಿ ಆಗುತ್ತೆ. ಎಂಟು ಚದುರ ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಸೇರಿಸಿ ಹದಿನಾರು ಲಕ್ಷದ ಎಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗಳು ಆಗುತ್ತೆ. ಅಂದರೆ ಒಂದು ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರದ ನೂರ ಒಂದು ರೂಪಾಯಿಗಳು ಆಗುತ್ತೆ. ಮುಖ್ಯವಾಗಿ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಎಂಟುನೂರು ರೂಪಾಯಿಗಳು ಮನೆ ಕಟ್ಟಬಹುದು, ಎರಡು ಸಾವಿರದ ಐನೂರು ರೂಪಾಯಿಗೂ ಮನೆ ಕಟ್ಟಬಹುದು. ಇದು ನನ್ನ ಮೊದಲನೇ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋವನ್ನು ತಪ್ಪದೆ ನೋಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.